ವಿದ್ಯಾರ್ಥಿಗಳಿಗೆ ಆತ್ಮಶ್ರೀ ಅಂತನೋ ಒಂದು ಪುಸ್ತಕ. ಅದರಲ್ಲಿ ಅವ್ರು ಏನು ಹೇಳ್ತಾರೆ ಅಂತಂದರೆ, ವಿದ್ಯಾರ್ಥಿಗಳು ಮೊದಲು ದೈಹಿಕವಾಗಿ ಗಟ್ಟಿಯಾಗಬೇಕು. ಆರೋಗ್ಯವಂತ ದೇಹವನ್ನು ಹೊಂದಿದ್ರೆ ಅದರಲ್ಲಿ ಆರೋಗ್ಯವಂತ ಆಲೋಚನೆಗಳು ಇರ್ತವೆ ಅಂತ. ಅದಕ್ಕೆ ಅವ್ರು ಏನು ಹೇಳ್ತಾರೆ ಅಂದರೆ, ಒಬ್ಬ ವಿದ್ಯಾರ್ಥಿ ದೇಹಶ್ರೀಯನ್ನು ಹೊಂದಿರಬೇಕು. ಈ ದೇಹಶ್ರೀ ಆರೋಗ್ಯವಾಗಿ ಸದೃಢವಾಗಿ ಇದ್ದರೆ ಆಗ ಅದು ಗೊತ್ತಿಲ್ಲದ ಹಾಗೆ ಆ ವ್ಯಕ್ತಿಗೆ, ಆ ಯುವಕನಿಗೆ, ಯುವತಿಗೆ ರೂಪಶ್ರೀನೂ ಬರುತ್ತೆ. ಆರೋಗ್ಯವಾದ ದೇಹಕ್ಕೆ ಒಂದು ರೂಪ, ಒಂದು ದೃಶ್ಯದ ಸ್ವರೂಪ ಬರುತ್ತೆ ಅಂತ. ಆ ವಿದ್ಯಾರ್ಥಿ ಇದಕ್ಕೆ ಅನುಗುಣವಾಗಿ ಆಲೋಚನೆ ಮಾಡಿ ಒಂದು ಬುದ್ಧಿಶ್ರೀಯನ್ನು ರೂಢಿಸಿಕೊಳ್ಬೇಕು. ಈ ಬುದ್ಧಿಶ್ರೀ ಯಾವಾಗ ಹೆಚ್ಚು ಪ್ರಖರವಾಗಿ ಓದುವ, ಚಿಂತಿಸುವ ಮತ್ತು ಬೇರೆಯವರ ಜೊತೆಗೆ ಸಂವಾದಿಸುವ ಮೂಲಕ ಬುದ್ಧಿಶ್ರೀ ಬರುತ್ತೋ ಆ ಯುವಕರು ಭಾವಶ್ರೀಯ ಕುರಿತು ಆಲೋಚನೆ ಮಾಡೋದು. ಅಂದರೆ ಕೇವಲ ಮೆದುಳಿಗೆ ಕೆಲಸ ಕೊಡೋದಲ್ಲ, ಅದರ ಜೊತೆಗೆ ಯಾವುದು ಮಾನವೀಯವಾಗಿ ಭಾವನಾತ್ಮಕವಾಗಿ ಯೋಚನೆ ಮಾಡಬೇಕಾದ್ದೋ ಆ ವಿಚಾರಗಳನ್ನು ಅವರು ಅದರ ಜೊತೆಗೆ ಸಮೀಕರಿಸ್ಕೊಂಡ್ರೆ ಆ ಯುವಕ ಯುವತಿಯಲ್ಲಿ ಭಾವಶ್ರೀ ಬೆಳೆಯುತ್ತೆ. ಈ ಎಲ್ಲವುಗಳು ಒಟ್ಟಾಗಿ ಕೆಲಸ ಮಾಡೋದಕ್ಕೆ ತೊಡಗಿದಾಗ ಒಬ್ಬ ವಿದ್ಯಾರ್ಥಿಯ ಆಲೋಚನೆಯಲ್ಲಿ, ಚಿಂತನೆಯಲ್ಲಿ ಮುಂದೆ ಬರೋದೇ ಅದು ಮನೋಶ್ರೀ. ಯಾವಾಗ ಮನಸ್ಸು ಈ ಎಲ್ಲವನ್ನ ಹಿಡಿದು ಕೇಂದ್ರೀಕರಣ ಮಾಡಿ ವ್ಯಕ್ತಿಯನ್ನು ರೂಪಿಸುತ್ತೋ ಆಗ ಆತನೇ ವಿಶ್ವಮಾನವನಾಗ್ತಾನೆ.